ದೊಡ್ಡ ಮಟ್ಟದ ಸುದ್ದಿಯನ್ನು ಏನು ಮಾಡ್ತಾ ಇದೆ. ಅದಕ್ಕೆ ಭಾಳ ಪ್ರಮುಖವಾಗಿ ಮೂರು ವ್ಯಕ್ತಿಗಳು, ಟಿ ಜೆ ಅಬ್ರಾಮ್, ಪ್ರದೀಪ್ ಕುಮಾರ್ ಮತ್ತು ಸ್ನೇಹಮಯಿ ಕೃಷ್ಣ ಅನ್ನುವರ ದೂರಿನ ಆಧಾರದ ಮೇರೆಗೆ ಮಾನ್ಯ ಘನತೆವೆತ್ತ ರಾಜ್ಯಪಾಲರು ಏನು ರಾಜಭವನವನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಚೇರಿಯಾಗಿ ಉಪಯೋಗಿಸ್ಕೊಂಡು P C act seventeen A ಅಡಿನಲ್ಲಿ ತನಿಖೆ ಮಾಡುವಂಥದ್ದಕ್ಕೆ ಏನು ಆದೇಶ ಮಾಡಿದ್ದಾರೆ, ಅದು ಇರಲಿ ಒಂದು ಕಡೆ. ಈ ವ್ಯಕ್ತಿಗಳ ಹಿನ್ನೆಲೆಯನ್ನು ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಪರಿಚಯ ಮಾಡುವಂಥದ್ದಕ್ಕೆ ಬದ್ಧನಾಗಿದ್ದೇನೆ. ತಮ್ಮಲ್ಲಿ ನಾನು ಮನವಿ ಮಾಡಿಕೊಡ್ತೀನಿ, ದಯಮಾಡಿ ಈ ಮೂರು ಜನ ವ್ಯಕ್ತಿಗಳು ಯಾರು, ಅವ್ರ ಹಿನ್ನೆಲೆ ಏನು, ಏನು ಕೆಲಸ ಮಾಡ್ಕೊಂಬಂದಿದ್ದಾರೆ, ಸುಪ್ರೀಂ ಕೋರ್ಟಿಂದ ಲಾಯರ್ಸ್ಗಳನ್ನ ಕಳಿಸಿ ವಾದ ಮಂಡನೆ ಮಾಡುವಂಥದ್ದು ಒಂದು ವ್ಯವಸ್ಥೆ ಅವರಲ್ಲಿ ಇದೆಯಾ, ಅಷ್ಟು ಶಕ್ತಿ ಇದೆಯಾ, ಎಷ್ಟು ಫೀಸನ್ನು ಕೊಡ್ತಾ ಇದ್ದಾರೆ, ಅದಕ್ಕೆಲ್ಲ ದುಡ್ಡು ಯಾರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ, ಇಲ್ಲ ಅವರೇ ಕೊಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗಬೇಕು. ನಾನು ಈಗ respondent four respondent number four Krishna alias Snehamayi Krishna ಇವ್ರ ಬಗ್ಗೆ ಪೊಲೀಸ್ ಸ್ಟೇಷನಲ್ಲಿ ಒಂದಷ್ಟು ದಾಖಲೆಗಳನ್ನು ತಗೊಂಡಿದ್ದೀನಿ ಆರ್ ಟಿ ಐನಲ್ಲಿ. ನಾನು ಬರೀ ಮೈಸೂರು ನಗರದಲ್ಲೇ ನೋಡಿ ಇಷ್ಟು ದಾಖಲೆಗಳನ್ನು ಪಡೆದಿದ್ದೀನಿ ನಾನು. ಇಪ್ಪತ್ತ ಎರಡು ಎಫ್ ಐ ಆರ್ಗಳಿದ್ದಾವೆ ಬರೀ ಮೈಸೂರು ನಗರದಲ್ಲಿ, ಎಲ್ಲ ಎಫ್ ಐ ಆರ್ ಕಾಪಿಗಳಿವೆಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇರಲಿ, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ಆರ್ಗ್ಯುಮೆಂಟ್ ನಡೀತಾ ಇದೆ, ಫೈನಲಾಗಿ ಅಲ್ಟಿಮೇಟಾಗಿ ಕೋರ್ಟು ಏನು ತೀರ್ಮಾನ ಬರುತ್ತೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಈತನ ಬಗ್ಗೆ ಫೈನಲಾಗಿ ಚಾರ್ಜ್ ಶೀಟ್ ಸಬ್ಮಿಟ್ ಸಬ್ಮಿಟ್ ಮಾಡುವಂಥದ್ದು ಒಂದು ಕಾಪಿನ ನಾನು ನಮ್ಮ ತಮ್ಮ ಮುಂದೆ ಓದಲಿಕ್ಕೆ ಇಷ್ಟಪಡ್ತೀನಿ. ಈತನು ಸಾರ್ವಜನಿಕರು ಹಲವು ಇಲಾಖೆಯ ಅಧಿಕಾರಿಗಳ ವಿರುದ್ಧ ದೂರು ಅರ್ಜಿಗಳನ್ನು ಬರೆಯುವ ಹಾಗೂ ಆರ್ ಟಿ I ಮೂಲಕ ದಾಖಲಾತಿಗಳನ್ನು ಪಡೆದುಕೊಳ್ಳುವ ಪ್ರವೃತ್ತಿ ಉಳ್ಳವನಾಗಿರುತ್ತಾನೆ. ಪೊಲೀಸ್ ಆಯುಕ್ತರ ಕಚೇರಿಗೆ ಎರಡು ಸಾವಿರದ ಇಪ್ಪತ್ತೆರಡು ಸಾಲಿನಲ್ಲಿ ಮೂವತ್ತೊಂದು, ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹನ್ನೆರಡು, ಒಟ್ಟು ಅರವತ್ತೊಂಬತ್ತು ಅರ್ಜಿಗಳನ್ನು ನೀಡಿರುತ್ತಾರೆ. ಹಾಗೂ ಆರ್ ಟಿ ಐನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಐವತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮೂವತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹದಿನೆಂಟು, ಒಟ್ಟು ನೂರ ಹತ್ತು ಅರ್ಜಿಗಳನ್ನು ಅರ್ಜಿಗಳಲ್ಲಿ ದಾಖಲಾತಿಗಳನ್ನು ಪಡೆದುಕೊಂಡಿರ್ತಾರೆ ಬರೀ ಒಂದೇ ವರ್ಷದಲ್ಲಿ. ಈತನು ನಾನು ನೀಡಿರುವಂಥ ಮಾಹಿತಿ ಅಲ್ಲ ಇದು.
ಪೊಲೀಸ್ನವರು ನೀಡಿರುವಂಥ ಮಾಹಿತಿ, ಈತನು ಭೂ ವಿವಾದಗಳನ್ನು ಸೃಷ್ಟಿಸಿ ಕಾನೂನನ್ನು ದುರುಪಯೋಗಪಡಿಸಿಕೊಂಡು ಅಮಾಯಕ ಭೂ ಮಾಲೀಕರು ಮತ್ತು ಬಾಡಿಗೆದಾರರು ಅಥವಾ ಸಂಬಂಧಿಕರ ಆಸ್ತಿ ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡಿ ಅಮಾಯಕ ಭೂ ಮಾಲೀಕರನ್ನು ಸ್ವಾಧೀನದಿಂದ ಬಡಿದೆಬ್ಬಿಸುವುದು ಹಾಗೂ ಓಡಿಸುವುದು, ಈ ಮೂಲಕ ಸಣ್ಣ ಪುಟ್ಟ ಜಗಳಗಳನ್ನು ಸೃಷ್ಟಿ ಮಾಡಿ ಕಾನೂನನ್ನು ದುರುಪಯೋಗಿಸಿಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅಮಾಯಕರ ಮೇಲೆ ನ್ಯಾಯಾಲಯಗಳಲ್ಲಿ ಹಾಗೂ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳನ್ನು ದಾಖಲಿಸುವುದು ಮತ್ತು ಅವರಿಗೆ ಜೀವ ಬೆದರಿಕೆ ಹಾಕುವ ಪ್ರವೃತ್ತಿಯನ್ನು ಬೆಳೆಸಿಕೊಂಡಿರುತ್ತಾನೆ. ಇದೇ ವಿಚಾರವಾಗಿ ಈತನ ಪ್ರಚೋದನೆ ಹಾಗೂ ಹಿಂಸೆಯಿಂದ ಮನನೊಂದು ಕುವೆಂಪು ನಗರ ಠಾಣಾ ಸರಹದ್ದಿನ ಒಬ್ಬ ಮಹಿಳೆ ಮಾನಕ್ಕೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ಈತನ ವಿರುದ್ಧ ಪ್ರಕರಣ ದಾಖಲಾಗಿರುತ್ತದೆ. ಒಟ್ಟು ಇಪ್ಪತ್ತೆರಡು ನಗರದ ವ್ಯಾಪ್ತಿನಲ್ಲಿ ಬರುವಂಥ ಎಫ್ ಐ ಆರ್ಗಳು. All twenty two F A F I Rs are related to same issue. ಏನು, ಯಾವುದೋ ಭೂಮಿ ವಿಚಾರಕ್ಕೆ ಹೋಗೋದು, ಅಲ್ಲಿ ಬೇಲಿ ಹಾಕೋದು, ಇಲ್ಲ ಕಲ್ಲು ಹಾಕೋದು, ಶೆಡ್ ನಿರ್ಮಾಣ ಮಾಡೋದು, ಅವ್ರಿಗೆ ಎದುರಿಸೋದು, ಆರ್ ಟಿ I ಮೂಲಕ ಒಂದು ದಾಖಲಾತಿಗಳನ್ನು ತಗೊಳ್ಳೋದು, ಅದಕ್ಕೆ ವೈಟ್ನರ್ ಹಾಕೋದು, ತಿದ್ದುಪಡಿ ಮಾಡಿ ಇನ್ನೊಂದು ನಕಲಿ ಸೀಲನ್ನು, ಆರ್ ಟಿ I ನಕಲಿ ಸೀಲನ್ನು ಉಪಯೋಗಿಸಿ ಆ ಅರ್ಜಿಗಳ ಮೂಲಕ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡುವಂಥ ಒಂದು ಪ್ರವೃತ್ತಿ ಇದು. ನನ್ನ ಹತ್ರ ಎಲ್ಲ ಎಫ್ ಐ ಆರ್ಗಳಲ್ಲಿ ಏನೇನಾಗಿದ್ದಾವೆ ಅನ್ನುವಂಥದ್ದು ಇದಾವೆ ಇಲ್ಲಿ, ಅದು ಹೇಳ್ತೀನಿ. ಇದಲ್ಲದೆ ಈ ವ್ಯಕ್ತಿ ವಿರುದ್ಧ ಕೃಷ್ಣರಾಜ ಪೊಲೀಸ್ ಠಾಣೆ ನಲ್ಲಿ ರೌಡಿ ಶೀಟರ್ ಇದೆ. ದೂರು ಅರ್ಜಿಯಲ್ಲಿ ತಿಳಿಸಿರುವ ಎದುರು ಅರ್ಜಿದಾರರಾದ ಕೃಷ್ಣ ಅಲಿಯಾಸ್ ಸ್ನೇಹಮಯಿ ಕೃಷ್ಣ, ತಂದೆ late Siddappa, number three thirty five Bandipalya, Ganapati Ashrama ಅಂಚೆ, ಮೈಸೂರು ಇಲ್ಲಿ ವಾಸವಾಗಿದ್ದು, ಈತನು ಮೈಸೂರು ನಗರದ ಕೃಷ್ಣರಾಜ ಠಾಣೆಯಲ್ಲಿ ರೌಡಿ ಆಸಾಮಿಯಾಗಿದ್ದು, ಕರ್ನಾಟಕ ಪೊಲೀಸ್ ಮ್ಯಾನ್ಯುವಲ್ ಆದೇಶ ಸಂಖ್ಯೆ ಒನ್ ಜೀರೋ ಫೈವ್ ನೈನ್ ಮತ್ತು ಒನ್ ಜೀರೋ ಜೀರೋ ತ್ರೀ ಪ್ರಕಾರ ಸಹಾಯಕ ಪೊಲೀಸ್ ಆಯುಕ್ತರು ಕೃಷ್ಣರಾಜ ವಿಭಾಗ ಮೈಸೂರು ನಗರರವರ ಕಚೇರಿ ಆದೇಶ ಸಂಖ್ಯೆ K R D so and so ಅರವತ್ತೆರಡು ಎರಡು ಸಾವಿರದ ಹತ್ತೊಂಬತ್ತು ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಒಂಬತ್ತರಲ್ಲಿ ಹತ್ತೊಂಬತ್ತರಲ್ಲಿ ಒಂದು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರೌಡಿ ಹಾಳೆಯನ್ನು ತೆರೆಯಲಾಗಿರುತ್ತದೆ. ರೌಡಿ ಶೀಟ್ ರೌಡಿ ಹಾಳೆಯನ್ನು ತೆರೆಯಲಾಗಿರುತ್ತದೆ. ಈವರೆಗೂ ಈತನು ಚಟುವಟಿಕೆಯಲ್ಲಿದ್ದು ಈತನ ಮೇಲೆ ಸೂಕ್ತ ನಿಗಾ ಇಡಲಾಗಿದೆ. ಈ ವ್ಯಕ್ತಿ ಇತ್ತೀಚಿನ ದಿನಗಳಲ್ಲಿ muda fifty fifty site muda Mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನೋ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾನೆ. ಅಷ್ಟು ಮಾಹಿತಿಗಳು ಕೆಲವು ಫೇಕ್ ಡಾಕ್ಯುಮೆಂಟ್ಗಳಿಂದ ಕೂಡಿರುವಂಥ ಮಾಹಿತಿ ಅಂತ ನಾನು ಪೊಲೀಸ್ ಕಮಿಷನರ್ಗೆ ದೂರನ್ನು ಕೊಟ್ಟಿದ್ದೀನಿ. ಇಲ್ಲಿಯವರೆಗೆ ಪೊಲೀಸ್ನವರು ನಾವು ಕೊಟ್ಟಂಥ ದೂರಿನ ಆಧಾರದ ಮೇರೆಗೆ ಯಾವ ಆ್ಯಕ್ಷನ್ ತಗೋತಾ ಇಲ್ಲ.
ಅದಕ್ಕೆ ಪೊಲೀಸ್ನವರೇ ಎಫ್ ಐ ಆರ್ ಮಾಡಿರುವಂಥ ಆಧಾರದ ಮೇರೆಗೆ ಇಲ್ಲೊಂದು ಇನ್ನೊಂದು ಜಿಸ್ಟ್ ಇದೆ.
ಎರಡು
ಇದು ನಾನು ಈ ವಿಚಾರವನ್ನು ತಮ್ಮ ಮೂಲಕ ಜನರಿಗೆ ತಿಳಿಸಲೇಬೇಕು. ಇಲ್ಲಿ ಕೃಷ್ಣರಾಜ ಪೊಲೀಸ್ ಸ್ಟೇಷನಲ್ಲಿ ಒಂದು ದೂರು ದಾಖಲಾಗುತ್ತೆ. ಇವ್ರದ್ದೊಂದು ಕೋಟ್ರಿ ಇದೆ, ನಾಲ್ಕು ಜನದ ಕೋಟ್ರಿ. ಸ್ನೇಹಮಯಿ ಕೃಷ್ಣ, ನಾಗಲಾಂಬಿಕಾ, ಅಶೋಕ ಸ್ವಾಮಿ, ಈ ನಾಲ್ಕು ಜನದ ಕೂಟನೂ ಸೇರಿಕೊಂಡು ಒಂದು ಎಫ್ ಐ ಆರಲ್ಲಿ ಜಾಗ ವಿಚಾರಕ್ಕೆ ಒಂದು ಕೋಟಿ ಹಣ ಡಿಮ್ಯಾಂಡ್ ಮಾಡ್ತಾರೆ. ಕೊಡದಿದ್ದರೆ ಆಸ್ತಿ ಕೈ ತಪ್ಪುತ್ತದೆ ಎಂದು ಬೆದರಿಕೆ ಹಾಕಿರುತ್ತಾರೆ. ಆ ಸಮಯದಲ್ಲಿ ಅಶೋಕ ಎಂಬುವನು ನನ್ನ ಬಳಿ ಹಲವಾರು ಕೊಲೆ ಪಾತಕರು ಇದ್ದಾರೆ, ನಾನೂ ಸಹ ಒಂದು ವರ್ಷ ಜೈಲಿನಲ್ಲಿ ಇದ್ದವನು, ಹಿಂದೆ ಕೋಟ್ಯಾಂತರ ರೂಪಾಯಿ ಡೀಲು ಮಾಡಿರುತ್ತೇನೆ, ಇದು ಯಾವುದು ನನಗೆ ಲೆಕ್ಕಕ್ಕೆ ಇಲ್ಲ. ಪೊಲೀಸ್ನವರು ನಾನು ಹೇಳಿದ ಹಾಗೆ ಕೇಳುತ್ತಾರೆ, ನೀನು ಯಾರ ಬಳಿ ಹೋದರೂ ನಿನ್ನನ್ನು ನಿಲ್ಲಿಸುವಂತೆ ಮಾಡುತ್ತೇನೆಂದು ಹೇಳುತ್ತಾನೆ. ಸ್ನೇಹಮಯಿ ಕೃಷ್ಣರವರು ನನ್ನನ್ನು ಕಂಡರೆ ಸ್ನೇಹಮಯಿ ಕೃಷ್ಣರವರು ನನ್ನನ್ನು ಕಂಡರೆ ಮೈಸೂರಿನ ಎಲ್ಲ ಪೊಲೀಸ್ ಅಧಿಕಾರಿಗಳು ಹುಚ್ಚುಯ್ಕೊಳ್ತಾರೆ. ಆಸ್ತಿ ಕೊಡುತ್ತೀಯಾ ಅಥವಾ ಜೀವ ಕಳೆದುಕೊಳ್ಳುತ್ತೀಯಾ, ನೀನೇ ಒಂದು ನಿರ್ಧಾರಕ್ಕೆ ತೆಗೆದುಕೋ. ಈ ಸಂಬಂಧ ಯಾವುದೇ ಪೊಲೀಸ್ ಠಾಣೆಯಲ್ಲೂ ಸಹ ನಿನ್ನದೇನು ನಡೆಯುವುದಿಲ್ಲವೆಂದು ಎದುರಿಸುತ್ತಾನೆ. ಇದು ಒಂದು ಕಂಪ್ಲೇಂಟ್. ಇನ್ನೊಂದು ಕಂಪ್ಲೇಂಟು ಕುವೆಂಪು ನಗರ ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಮಹಿಳೆ ಇವನಿಗೆ ಎದುರ್ಕೊಂಡು ಸೂಸೈಡ್ ಮಾಡ್ಕೊಂಡಿರೋ ಬಗ್ಗೆ ಅವರ ಗಂಡ, ಹೆಂಡತಿ, ಗಂಡ, ಮಕ್ಕಳು ಮತ್ತು ತಂದೆ ದೂರನ್ನು ಕೊಟ್ಟಿರುವಂಥ ಕಾಪಿ. ಇನ್ನೊಂದು ಪೊಲೀಸ್ ಸ್ಟೇಷನಲ್ಲಿ ಮಹಿಳಾ ಪೇದೆ ಅವಳ ಚಲವಳ ಚಲನವಲನವನ್ನು ಗಮನಿಸಿ ವಿಡಿಯೋ ಮಾಡಿ, ಅವ್ರ ಬ್ಯಾಕ್ ಇದನ್ನು ವಿಡಿಯೋ ಮಾಡಿ ಅಶ್ಲೀಲವಾಗಿ ಬಿಂಬಿಸುವಂಥ ಕೆಲಸವನ್ನು ಮಾಡಿರುವಂಥದ್ದು ಒಂದು ಕೇಸ್ ಇದೆ. ಇದು ಇವನ ಚರಿತ್ರೆ. ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಮೈಸೂರು ನಗರ, ಮೈಸೂರು ರೂರಲ್ ಜಿಲ್ಲೆ ವ್ಯಾಪ್ತಿನಲ್ಲಿ ನನಗಿರುವಂಥ ಮಾಹಿತಿ ಪ್ರಕಾರ ನಗರದಲ್ಲಿ ಇಪ್ಪತ್ತೆರಡು ಕೇಸ್ ಇದ್ದಾವೆ. ಜಿಲ್ಲೆನಲ್ಲಿ ಇತರ ತಾಲೂಕುಗಳಲ್ಲಿ ನಂಜನಗೂಡು ಸಿ ಹದಿನಾಲ್ಕು ಕೇಸ್ಗಳಿದ್ದಾವೆ, ರಾಜ್ಯದಲ್ಲಿ ಹದಿನೈದು ಕೇಸ್ಗಳಿದ್ದಾವೆ, ಒಟ್ಟು ನಲವತ್ತು ನಾಲ್ಕು ಕೇಸ್ಗಳಿದ್ದಾವೆ ಅನ್ನುವಂಥದ್ದು ನನಗಿರುವಂಥ ಮಾಹಿತಿ. ನನಗೆ ಒಂದು ಮೂವತ್ತು ಎಫ್ ಐ ಆರ್ ಕಾಪಿಗಳು ನನ್ನ ಹತ್ರ ಲಭ್ಯ ಇದ್ದಾವೆ. ಎಲ್ಲವೂ ಎಕ್ಸ್ಟಾರ್ಷನ್, ಬ್ಲಾಕ್ಮೇಲ್, then ಎದುರಿಸೋದು, ಕೊಲೆ ಎದುರಿಸೋದು, ಎಕ್ಸ್ಟಾರ್ಷನ್, ಬ್ಲಾಕ್ಮೇಲ್ ಎಲ್ಲ ಭೂ ಭೂ ವಿವಾದಕ್ಕೆ ಸಂಬಂಧಪಟ್ಟಿರುವಂಥವೇ. ಯಾವುದೋ ಒಂದು ಜಮೀನಿಗೆ ಹೋಗೋದು, ಅಲ್ಲೊಂದು ಶೆಡ್ ನಿರ್ಮಾಣ ಮಾಡೋದು, ನಂದು ಅಂತ ದಾಖಲೆ ಸೃಷ್ಟಿ ಮಾಡೋದು, ಅದರ ಬೇಸಿಸ್ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಸುಳ್ಳು ದಾಖಲೆ ದಾಖ ದಾಖ ಕಂಪ್ಲೇಂಟ್ ಕೊಡುವಂಥದ್ದು, ಫೈನಲಾಗಿ ಸೆಟ್ಲ್ಮೆಂಟಿಗೆ ಬರುವಂಥ ಒಂದು ವ್ಯವಸ್ಥೆ. ಯಾರು ಈ ಸ್ನೇಹಮಯಿ ಕೃಷ್ಣ? ಸ್ನೇಹಮಯಿ ಕೃಷ್ಣನ ಕಂಡ್ರೆ ಪೊಲೀಸ್ನವರು ಎದುರ್ಕತ್ತಾ ಇರುವಂಥದ್ದು ಸತ್ಯ, ನಾನು ಕಂಡಿದ್ದೇನೆ ಅದು.
ನನ್ನ ವಿಚಾರದಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಸುಮಾರು ಒಂದು ನಲವತ್ತೈವತ್ತು ಜನ ಲೀಗಲ್ ಟೀಮ್ ಆದಿಯಾಗಿ ಪೊಲೀಸ್ ಕಮಿಷನರ್ಗೆ ಒಂದು ದೂರನ್ನು ಕೊಡ್ತೀವಿ ನಾವು. ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯವರ ವಿಚಾರದಲ್ಲಿ ಕೆಲವು ಮೂಡ ಅಫಿಷಿಯಲ್ ಜೊತೆ ಇವನ್ ಸಂಬಂಧ ಇದೆ. ಇವನೇ ಒಂದಷ್ಟು ದಾಖಲೆಗಳನ್ನು ಸೃಷ್ಟಿ ಮಾಡಿ ಆ ಫೈಲಲ್ಲಿ ಸೇರಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾನೆ. ಒರಿಜಿನಲ್ ದಾಖಲೆಗಳು ಈಗ ಎಲ್ಲ ಒಂದಷ್ಟು ದಾಖಲೆಗಳು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾನೆ. ಅವೆಲ್ಲ ಅದರಲ್ಲಿ ಸುಮಾರು ಒಂದು ಫಿಫ್ಟಿ ಪರ್ಸೆಂಟು ಫೇಕ್ ಡಾಕ್ಯುಮೆಂಟ್ಸ್ಗಳಿದ್ದಾವೆ. ಇವನೇ ಕ್ರಿಯೇಟ್ ಮಾಡಿ ತೆಗೆದುಕೊಂಡು ಹೋಗಿರುವಂಥ ದಾಖಲೆ. ಆ ದಾಖಲೆಗಳನ್ನು ರೆಫರ್ ಮಾಡಿ ನಾವು ಮೂಡದಲ್ಲಿ ಕೇಳಿದ್ರೆ ಆ ದಾಖಲೆಗಳಿಲ್ಲ. ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಒಂದಷ್ಟು ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾನೆ. Police I P S officers ಹತ್ರನೇ ವಸೂಲಿ ಮಾಡಿದ್ದಾನೆ ಇವ. ಪೊಲೀಸ್ನವರಲ್ಲಿ ಎರಡೆರಡು ಮೂರು ಮೂರು ಬಣ ಇದೆ. ಪೊಲೀಸ್ ಡಿ ಸಿ ಪಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟರೆ ಎಸ್ ಪಿ ಕಮಿಷನರ್ ಸಪೋರ್ಟ್ ಮಾಡ್ತಾರೆ. ಆ ಥರ ಒಂದು ಉದಾಹರಣೆ. ನಾನು ಕಮಿಷನರ್ ವಿರುದ್ಧ ಸಪೋ ಕಂಪ್ಲೇಂಟ್ ಕೊಟ್ಟರೆ ನೀವು ಡಿ ಸಿ ಪಿಗಳೇ ಸಪೋರ್ಟ್ ಮಾಡ್ತಾರೆ ಇವನಿಗೆ, ಒಂದಷ್ಟು ಮಾಹಿತಿಯನ್ನು ಇವನಿಗೆ ಕೊಡ್ತಾರೆ. ಈ ಥರ ಒಂದು ವ್ಯವಸ್ಥೆನ ಮೈಸೂರಲ್ಲಿ ಸೃಷ್ಟಿ ಮಾಡ್ಕೊಂಡವನು. ಜೈಲಲ್ಲಿದ್ದ ಇವ ಸುಮಾರು ಆರು ತಿಂಗಳು ಜೈಲಲ್ಲಿದ್ದ. ಏನಕ್ಕಿದ್ದ ಅನ್ನುವಂಥದ್ದು ಹೇಳ್ಬೇಕು ಅವನು. ಪಾಪ ಭಾಳ ಸಾಬಸ್ತ, ನಾನು ಭಾಳ ಜೆಂಟ್ಲ್ಮನ್ ಥರ ಕಾಣ್ತಾ ಇದ್ದಾನೆ ಅಂದರೆ ಅವ್ರ ಮುಖದಲ್ಲಿ ಹಂಗೆ ಇಲ್ವೇ ಇಲ್ರಿ ಅಂತ ಒಂದು ರೀತಿಯಲ್ಲಿ ಬಿಂಬಿಸುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ನವ್ರು ಹೊಡಿಯೋಕೆ ಹೋದ್ರೆ ಹೊಡೀರಿ ಸ್ವಾಮಿ ಪರವಾಗಿಲ್ಲ ಅಂತಾನೆ, ಒಂದು ಏಟು ಹೊಡೆದ್ರೆ ಇನ್ನೊಂದು ಏಟು ಹೊಡೀರಿ ಅಂತಾನೆ. ಆ ಥರ ವ್ಯವಸ್ಥೆ ಇರುವಂಥ ವ್ಯಕ್ತಿ. ಇಂಥ ವ್ಯಕ್ತಿಗಳ ದೂರನ್ನು ರಾಜ್ಯಪಾಲರು ಪರಿಗಣಿಸಿ ಸಿ ಎಂ ವಿರುದ್ಧ ಪ್ರಾಸಿಕ್ಯೂಷನ್ ಕೊಟ್ಟರು. ನಾನು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ ಪೊಲೀಸ್ ಕಮಿಷನ್. ನನಗೂ ಅವ್ರ ಕಡೆಯವರು ಇಬ್ಬರು ಬಂದಿದ್ದರು ನನ್ನ ಹತ್ರ, ಸೆಟ್ಲ್ಮೆಂಟ್ಗೋಸ್ಕರ ಬಂದಿದ್ದರು. ಅದರ ವಿಚಾರಕ್ಕೆ ನಾನು ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ದೀನಿ. ಇಂಥವ್ರಿಗೆ ಎಫ್ ಐ ಆರ್ ಆಗಲಿಲ್ಲ. ಅಂದರೆ ಪೊಲೀಸ್ನವರು ಎಷ್ಟರ ಮಟ್ಟಿಗೆ ಇವನ ಕ್ಲಚ್ಚಲ್ಲಿದ್ದಾರೆ ಅನ್ನುವಂಥದ್ದಕ್ಕೆ ನಾನು ಉದಾಹರಣೆ ಕೊಡ್ತಾ ಇದ್ದೀನಿ. ಅಂದರೆ ಇಂಥವ್ರು ಇಂಥ ವ್ಯಕ್ತಿಗಳನ್ನು ಪಿಕಪ್ ಮಾಡಿ ಸಿದ್ದರಾಮಯ್ಯ ಸಾಹೇಬರ ವಿರುದ್ಧ ಎತ್ತು ಕಟ್ಟುವಂಥ ಕೆಲಸವನ್ನು ಮಾಡುವಂಥ ವ್ಯವಸ್ಥೆ ಇದೆ. ಸಂಪೂರ್ಣವಾಗಿ ಕೆಲವು ದಾಖಲೆಗಳನ್ನು ಕುಮಾರಸ್ವಾಮಿಯವರು ಪ್ರೆಸ್ ಮೀಟಲ್ಲಿ ಏನು ಬಿಡುಗಡೆ ಮಾಡಿದ್ರೆ ಅವೆಲ್ಲವೂ ಸ್ನೇಹಮಯಿ ಕೃಷ್ಣ ಸಪ್ಲೈ ಮಾಡಿರುವಂಥ ದಾಖಲೆಗಳು. ನಾನು I can prove explanation ಆದಿಯಾಗಿ ಏನೇನು ಎತ್ತ ಅನ್ನುವಂಥದ್ದು ಇಂಟರ್ಪ್ರಿಟೇಷನ್ನಲ್ಲಿ ಭಾಳ ನಿಪುಣ ಇದ್ದಾನೆ ಇವ. ಯಾಕೆಂದರೆ ದ ಭೂ ವಿಚಾರದಲ್ಲೇ ಅವನು ಎಕ್ಸ್ಪರ್ಟ್, ಅವನು ಪಿ ಎಚ್ ಡಿ ಮಾಡೋನು, ಅವನ ಕ್ವಾಲಿಫಿಕೇಷನ್ನೇ ಎಸ್ ಎಸ್ ಎಲ್ ಸಿ ಪಾಪ. ಅದರಲ್ಲಿ ಇದರಲ್ಲಿ ಮೂಡ ಭೂ ಹಗರಣದಲ್ಲಿ ಯಾವ ಥರ ಹಗರಣ ಮಾಡಬೇಕು ಅನ್ನೋದ್ರ ಬಗ್ಗೆ ಅವನು ಪಿ ಎಚ್ ಡಿ ಮಾಡಿರುವಂಥ ವ್ಯಕ್ತಿ ಸ್ನೇಹಮಯಿ ಕೃಷ್ಣ.
ಇಂಥ ವ್ಯಕ್ತಿಗಳಿಗೆ ಉತ್ತೇಜನ ಕೊಡ್ತಾ ಇರುವಂಥವ್ರು ಯಾರು? ನೇರವಾಗಿ ಹೇಳ್ತಾ ಇದ್ದೀನಿ ನಾನು, ಎಚ್ ಡಿ ಕುಮಾರಸ್ವಾಮಿ ಅವ್ರ ಲಿಂಕ್ ಇದೆ, ವಿಜಯೇಂದ್ರ ಅವ್ರ ಲಿಂಕ್ ಇದೆ, ಲಾಯರ್ಗಳನ್ನು ನೇಮಕ ಮಾಡಿರುವಂಥವ್ರು ಕೂಡ ಇವ್ರ ಮೂಲಕನೇ. ಸುಪ್ರೀಂ ಕೋರ್ಟ್ ಲಾಯರು ಪಾಪ ಬಂದು ವಾದ ಮಾಡ್ತಾರೆ ಇವರು ಇವ್ರ ಪರವಾಗಿ ಅಂತಂದರೆ ನಾವಿರಲಿ ಒಂದು ಕಡೆ, ಅದು ಸುಳ್ಳು ಸತ್ಯ ಅನ್ನುವಂಥದ್ದನ್ನ ಪ್ರೂವ್ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ನಾವು ಯಾವತ್ತೂ ಅವನು ಎದುರಿಸುವಂಥ ಕೆಲಸವನ್ನು ಮಾಡಿಲ್ಲ. ಸರ್ಕಾರ ನಮ್ಮದೇ ಇದೆ. ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆ ಮಾಡುವಂಥದ್ದಕ್ಕೆ ಏನು ಇವನು ಆಪಾದನೆ ಮಾಡಿರುವಂಥ ವಿಚಾರದಲ್ಲಿ ನಾವು ಪೊಲೀಸ್ನವ್ರ ಮೂಲಕ ಇನ್ಫ್ಲೂಯೆನ್ಸ್ ಮಾಡ್ಬೋದಾಗಿತ್ತು. ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ನವರು ಅವನ ಪರ ಅವನ ವಿರುದ್ಧ ಕಂಪ್ಲೇಂಟ್ ತಗೋತಾ ಇಲ್ಲ ಅಂದರೆ ನೀವು ಲೆಕ್ಕ ಹಾಕೊಳ್ಳಿ. ನಾವು ಇಂಪಾರ್ಷಿಯಲ್ ಆಗಿದ್ದೀವಿ. ಯಾವತ್ತೂ ಅವನ್ನ ಟಚ್ ಮಾಡೋದು, ಅವನಿಗೆ ಹೇಳುವಂಥದ್ದು ಮತ್ತೊಂದು ಇನ್ನೊಂದು ಎದುರಿಸುವಂಥ ವ್ಯವಸ್ಥೆ ನಾವು ಮಾಡಿಲ್ಲ. ಯಾವುದನ್ನು ಒಂದು ಮಾಡಿದರೆ ಹೇಳಿ. ಇಂಥವ್ರು ಸಾಕಷ್ಟು ಜನ ಮೈಸೂರಲ್ಲಿದ್ದಾರೆ. ಸೂಸೈಡ್ ಮಾಡ್ಕೊಂಡಿದ್ರು ಲೇಡಿ ಪಾಪ, ಇವನು ಕಿರುಕುಳಕ್ಕೆ ತಡಿಲಾರ್ದೇನೆ ಬೇಲಿ ಹಾಕ್ಕೊಂಡು ಜಮೀನು ಹೊಡ್ಕೊಂಬಿಟ್ಟವ್ರೆ. ಬೇಲಿ ಹೋಗಿ ಮನೆಗಳು ಖಾಲಿ ಸೈಟ್ನಲ್ಲಿ ಕಲ್ಲಿಟ್ಕೊಂಡು ಶೆಡ್ ನಿರ್ಮಾಣ ಮಾಡಿ ಜಾತಿಗಳ ವ್ಯವಸ್ಥೆ ತಗೊಂಬಂದು ಎಸ್ ಸಿ ಎಸ್ ಟಿ ಕಾಯ್ದೆನ ಅಡಿನಲ್ಲಿ ಆ ಜಮೀನನ್ನು ಒಡ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇವನು ವೃತ್ತಿನೇ ಅದು, ಇವನು ವೃತ್ತಿನೇ ಅದು. ನನಗಿರುವಂಥ ಮಾಹಿತಿ ಪ್ರಕಾರ ಕೋರ್ಟಲ್ಲಿ ಎಷ್ಟು ಕೇಸ್ಗಳಿದಾವೋ ಗೊತ್ತಿಲ್ಲ, ಡೈಲಿ ಕೋರ್ಟಲ್ಲಿರ್ತಾರೆ. ಆಗ ಲಾಯರ್ಗಳಿಗೆ ಫೀಸ್ ಹೆಂಗೆ ಕೊಡ್ತಾ ನೀವು ಎಲ್ಲಿಂದ ಬರುತ್ತೆ ಅನ್ನುವಂಥದ್ದು ಹೇಳ್ಬೇಕು, ಸೋರ್ಸ್ ಆಫ್ ಇನ್ಕಮ್ ಎಲ್ಲಿಂದ ಬರುತ್ತೆ ಅನ್ನುವಂಥದ್ದು ಹೇಳಬೇಕು. ಸುಮ್ಮ ಸುಮ್ಮನೆ ಫೈಟ್ ಮಾಡೋಕ್ಕಾಗುತ್ತಾ? ನನಗೆ ಇರುವಂಥ ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ, ಕೋರ್ಟು ಆರ್ಗ್ಯುಮೆಂಟ್ ಆದಮೇಲೆ ನಾವು ಹೇಳ್ತೀವಿ, ಮೈಸೂರಲ್ಲೇ ಭಾಳ ಪ್ರಮುಖವಾಗಿ B J P M L A ಮತ್ತು ಜೆ ಡಿ ಎಸ್ ಹಾಲಿ ಎಮ್ ಎಲ್ ಎಗಳ ವಿರುದ್ಧ ಇವನು ಬ್ಲಾಕ್ ಮೇಲ್ ಮಾಡಿ ದುಡ್ಡು ದೊಡ್ಡ ಮಟ್ಟದ ಮೊತ್ತವನ್ನು ವಸೂಲಿ ಮಾಡಿದ್ದಾನೆ ಅನ್ನುವಂಥದ್ದಕ್ಕೆ ಪ್ರೂಫ್ ಇದೆ ನಮ್ಮ ಹತ್ರ. ಅದು ಬಿಡುಗಡೆ ಮಾಡ್ತೀವಿ, ಹೇಳ್ತೀವಿ. ಬ್ಲ್ಯಾಕ್ ಮೇಲ್ ಮಾಡಿ ಇದೇ ಥರ ಬ್ಲ್ಯಾಕ್ ಮೇಲ್ ಮಾಡೋದು, ದುಡ್ಡು ವಸೂಲಿ ಮಾಡೋದು, ಯಾಕೆ ತಪ್ಪು ಮಾಡಿರುವಂಥವ್ರನ್ನ ಹುಡ್ಕುವಂಥದ್ದು, ಆಮೇಲೆ ಅಮಾಯಕರನ್ನ ಬ ಟಾರ್ಗೆಟ್ ಮಾಡುವಂಥ ಒಂದು ವ್ಯವಸ್ಥೆ ಇದು ಇವತ್ತಿನ ಪರಿಸ್ಥಿತಿ. ಇವರು ಯಾರು ಏನು ಅನ್ನುವಂಥದ್ದು ಕೂಡ ಜನರಿಗೆ ತಿಳಿಸುವಂಥದ್ದು ನಾವು ಬದ್ಧರಾಗಿದ್ದೀವಿ. ತಾವು ದಯಮಾಡಿ ಇವ್ರ ಹಿನ್ನೆಲೆ ಏನು ಅನ್ನುವಂಥದ್ದು ಜನರಿಗೆ ಹೇಳಬೇಕು. ಇದು ಇವತ್ತಿನ ಪರಿಸ್ಥಿತಿ ಇಟ್ಕೊಂಡು B J P J D ಎಸ್ನವರು ಮೂಡಾದಲ್ಲಿ ಏನೂ ಇಲ್ಲದಿರುವಂಥ ವ್ಯವಸ್ಥೆನ ಹಗರಣ ಅಂತ ಸೃಷ್ಟಿ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ.
ಸರ್, ಫಿಫ್ಟಿ ಫಿಫ್ಟಿ ಇದರಲ್ಲಿ ಸಿ ಬಿ ದಿನೇಶ್ ಕುಮಾರ್ ಅವರು ಸಸ್ಪೆಂಡ್ ಆಗ್ತಾರೆ. ನಿಮ್ಮ ಇದ್ರ ಬಗ್ಗೆ ನಿಮ್ಮ ಏನು ರಿಯಾಕ್ಷನ್?
ಅಲ್ಲ ರೀ, ಅವ್ರನ್ನ ಸಸ್ಪೆಂಡ್ ಮಾಡುವಂಥದ್ದಕ್ಕೆ ಬಿಗಿನಿಂಗಲ್ಲೇ ಅದು ಪ್ಲ್ಯಾನ್ ಆಗಿತ್ತು. ಬಟ್ ಅದರ ಕೆಲವು ಮಾಹಿತಿ ಬೇಕಾಗಿತ್ತು. ಮಾಹಿತಿ ಆಧಾರದ ಮೇರೆಗೆ ನೂರಕ್ಕೂ ನೂರಷ್ಟು ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಫಿಫ್ಟಿ ಫಿಫ್ಟಿ ಇಲ್ಲಿಗಲ್ಲಾಗಿ ಜನಗಳಿಗೆ ಕೊಟ್ಟಿರುವಂಥ ವಿಚಾರದಲ್ಲಿ ಡೆಫಿನೆಟಾಗಿ ಆ ಸರ್ಕಾರ ಆ್ಯಕ್ಷನ್ ತಗೊಂಡೇ ತಗೊಳುತ್ತೆ. ಆ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಇಲ್ಲಿಗಲ್ಲಾಗಿ ಬೆನಿಫಿಟ್ ಪಡೆದಿರುವಂಥವ್ರನ್ನ ಬಿಟ್ಟು ಲೀಗಲ್ಲಾಗಿ ಬೆನಿಫಿಟ್ ಪಡೆದಿರುವಂಥವ್ರ ಮೇಲೆ ಗದಪ್ರಹಾರ ನಡೀತಾ ಇರುವಂಥದ್ದೇ ದೊಡ್ಡ ದುರಂತದ ಸಂಗತಿ.
ಸಿದ್ದರಾಮಯ್ಯನವ್ರ ಮಿಸ್ಸಸ್ಸು ಅವರ ಜಮೀನನ್ನು ಕಳ್ಕೊಂಡಿರುವಂಥದ್ದಕ್ಕೆ ಲೀಗಲ್ಲಾಗಿ ಬಿ ಜೆ ಪಿ ಸರ್ಕಾರ ಇದ್ದಾಗಲೇ ಪರ್ಯಾಯವಾಗಿ ಪರಿಹಾರ ಕೊಟ್ಟಿರುವಂಥದ್ದು ಅಷ್ಟೇ. ಆ ಪರ್ಯಾಯವಾಗಿ ಪರಿಹಾರ ಕೊಟ್ಟಿರುವಂಥದ್ದು ಪದ ಬಿಟ್ಬಿಡ್ತಾರೆ. ಫಿಫ್ಟಿ ಫಿಫ್ಟಿ ರೇಷದಲ್ಲಿ ಅರವತ್ತೈದು ಕೋಟಿ ಬೆಲೆ ಬಾಳುವ ಆಸ್ತಿ ಅನ್ನುವಂಥದ್ದು ಇವರೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಅರವತ್ತ ಎರಡು ಕೋಟಿ ಬೆಲೆ ಬಾಳುವಂಥದ್ದಕ್ಕೆ ನಮಗೆ ಕೊಡಲಿ ವಾಪಸ್ಸು ಆ ಅಮೌಂಟನ್ನು ಅಂತ ಹೇಳುವಂಥ ಏನು ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ. ಇವತ್ತಿನ ಲ್ಯಾಂಡ್ ವ್ಯಾಲ್ಯೂ ಏನಿದೆ ಆ ಕೆಸರೆ ಗ್ರಾಮದಲ್ಲಿ ಮೂರು ಎಕರೆ ಹದಿನಾರು ಕುಂಟೆ, ನಾವಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು ಅಸೆಸ್ ಮಾಡಿರೋ ಪ್ರಕಾರ ಹತ್ತೊಂಬತ್ತು ಕೋಟಿ ಚಿಲ್ಲರೆ ಅದು. ಅದಕ್ಕೆ ಮೂರು ಪಟ್ಟು ಕೊಡಬೇಕು ಅನ್ನುವಂಥದ್ದು ಕಾಯ್ದೆ ಹೇಳುತ್ತೆ ಎರಡು ಸಾವಿರದ ಹದಿ ಹದಿಮೂರರ land acquisition act. Land acquisition ಆ ಮೂರು ಪಟ್ಟು ಮಲ್ಟಿಪ್ಲೈ ಮಾಡಿದ್ರೆ ಇಷ್ಟ ಆಗುತ್ತೆ, ಇಲ್ಲ ಜಾಗ ಕೊಡಿ, ಇಲ್ಲ ನಮ್ಗೆ ದುಡ್ಡು ಕೊಡಿ ಅಂತ ಕೇಳಿದಾರೆ ಅಷ್ಟೇ. ಅದನ್ನು ಮೂರುವರೆ ಲಕ್ಷ ರೂಪಾಯಿದು ಅರವತ್ತೈದು ಕೋಟಿ ಹೆಂಗಾಯ್ತು? ಅರವತ್ತೈದು ಕೋಟಿ ಬೆಲೆ ಬಾಳುವಂಥ ನಿವೇಶನವನ್ನು ಪಡೆದುಬಿಟ್ಟವ್ರೆ ಅಂತ. ಅರವತ್ತೈದು ಕೋಟಿ ಹದಿನಾಲ್ಕು ಸೈಟದಲ್ಲ ಅದು. ಅದೇ ಕೆಲವೆಲ್ಲ ಮಿಸ್ಇಂಟರ್ಪ್ರಿಟೇಷನು, ಮಿಸ್ಇನ್ಫಾರ್ಮೇಷನ್ಸ್ನ ಎಷ್ಟರ ಮಟ್ಟಿಗೆ ಕೊಡಬೇಕು ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ದೊಡ್ಡ ದುರಂತದ ಸಂಗತಿ.
ನೀವು ಯಾವುದು ತಗೊಂಡಿಲ್ವಾ ಮುಡಾದಲ್ಲಿ?
ನಮ್ಮದು ಒಂದು ಮನೆ ಇದೆ ಸರ್, ನಾನು ದುಡ್ಡು ಕೊಟ್ಟು ಖರೀದಿ ಮಾಡಿರುವಂಥದ್ದು, ಸೈಟ್ ತಗೊಂಡು ಮನೆ ಕಟ್ಟಿರೋದು ಎರಡು ಸಾವಿರನೇ ಇಸ್ವಿನಲ್ಲಿ. ನಮ್ದು ಯಾವುದು ಮೂಡಾದಲ್ಲಿ ಅಪ್ಲಿಕೇಶನು ಹಾಕೊಂಡಿಲ್ಲ, ಸೈಟು ತಗೊಂಡಿಲ್ಲ. ಆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲೂ ಬಂದಿಲ್ಲ, ಒರಿಜಿನಲ್ಲೂ ಬಂದಿಲ್ಲ, ಎಲ್ಲೂ ಇಲ್ಲ. ನಮ್ಮದು ನಮ್ಮದು ಇದ್ದಿದ್ದ ಜಮೀನು ಒಂದಷ್ಟು ದುಡ್ಡು ಕಳ್ಕೊಂಡು ಕಳ್ಕೊಂಡಿದ್ದೀವಿ ಅಷ್ಟೇ, ಮಾರ್ಬಿಟ್ಟು ಎಲೆಕ್ಷನ್ ಫೇಸ್ ಮಾಡಿ
ಎಂ ಪಿ ಎಲೆಕ್ಷನ್ ಈ ಎಂ ಪಿ ಎಲೆಕ್ಷನ್ ಕಳ್ಕೊಂಡು
ಸರ್. ಅಲ್ಲಲ್ಲ, ಹಿಂದೆ ಎರಡು ಮೂರು ಚುನಾವಣೆ ನಿಂತಿದ್ದೆ, ಎಮ್ ಎಲ್ ಸಿ ಎಲೆಕ್ಷನ್ಸ್ಗೆಲ್ಲ ನಿಂತಿದ್ದೆ, ಅವಾಗೆಲ್ಲ ಕಳ್ಕೊಂಡು.
ಸರ್, ಈಗ ಇಂಥ ನೋಡಿದ್ರೆ ತುಂಬಾ ನಟೋರಿಯಸ್ ಹೋಮ್ ಮಿನಿಸ್ಟ್ರು ಏನು ಕ್ರಮ ತಗೊಳಕ್ಕೆ ನೀವು ಬಯಸ್ತೀರಾ? ಹೋಮ್ ಮಿನಿಸ್ಟ್ರು ಏನು ಮಾಡ್ತಿದ್ದಾರೆ?
ಅಲ್ಲ, ಈಗ ಈ ಈ ಹಂತದಲ್ಲಿ ನಾವೇನು ಕ್ರಮ ತೆಗೆದುಕೊಳ್ಳೋಕ್ಕಾಗ್ತಾ ಇಲ್ಲ. ಬಟ್ ಯಾಕೆಂದರೆ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ, ಅವರು ಆರ್ಗ್ಯೂ ಮಾಡ್ತಾ ಇರೋದ್ರಿಂದ ಈ ಹಂತದಲ್ಲಿ ತಗೊಂಡ್ರೆ ಅದಕ್ಕೆ ಇನ್ನೇನೋ ಬಣ್ಣ ಕಟ್ತಾರೆ ಅನ್ನುವಂಥದ್ದು ಇದ್ದೀವಿ. ನಾವು ಕೊಟ್ಟಿರೋ ಒಂದು ಕಂಪ್ಲೇಂಟ್ ಮೇಲೆ ಎಫ್ ಐ ಆರ್ ಆಗಬೇಕು, ಆ್ಯಕ್ಷನ್ ತಗೊಬೇಕು, ಗಡಿಪಾರು ಮಾಡಬೇಕು. ರೌಡಿ ಶೀಟರ್ ಆಗಿರುವಂಥ ವ್ಯಕ್ತಿಗೆ ಕಳೆದ ಆರು ವರ್ಷದಿಂದ every six month security case ಅಂತ ಹಾಕಬೇಕು. ಅದನ್ನು ಹಾಕೇ ಇಲ್ಲ ಪೊಲೀಸ್ನವರು. ಅಂದರೆ ಪೊಲೀಸ್ನವರೇ ಇವ್ರು ಕ್ಲಚ್ಚಲ್ಲಿದ್ದಾರೆ ಅನ್ನುವಂಥದ್ದಕ್ಕೆ ಇದು ಉದಾಹರಣೆ ಹೇಳ್ತಾ ಇದ್ದೀನಿ. ಪೊಲೀಸ್ನವರನ್ನೇ ಈ ಸ್ನೇಹಮಯಿ ಕೃಷ್ಣ ಅಂದರೆ ಅದಕ್ಕಂತಾರೆ ಅನ್ನುವಂಥದ್ದಕ್ಕೆ ಉದಾಹರಣೆ ಹೇಳ್ತೇನೆ. ಪೊಲೀಸ್ನವರೇ ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಇರುವಂಥದ್ದು ನಾವು ಕಾಣ್ತಿದ್ವಿ. ಅಧಿಕಾರಿಗಳ ವರ್ಗನೇ ಇವ್ರ ಜೊತೆ ಸಾಮೀಲಾಗಿರುವಂಥದ್ದು ಕಾಣ್ತಾ ಇತ್ತು. ಅದರ ತನಿಖೆ ಮೂಲಕ ಅಮಾಯಕರು
ಈ ಈಗ ಈಗ ನಿಮ್ ನಿಮ್ ಸ ಈಗ ನಿಮ್ಮ ಸರ್ಕಾರದ ಪೊಲೀಸ್ ಏನಾದ್ರು ಮಾಡಿದಾರಾ?
ಅಲ್ಲ, ಈಗ ನಾವು ಕೊಟ್ಟರೆ ಕಂಪ್ಲೇಂಟ್ನೇ ರಿಜಿಸ್ಟರ್ ಮಾಡಲಿಲ್ವಲ್ಲ, ಅದನ್ನು ನೀವು ಹೆಂಗೆ ಅರ್ಥ ಮಾಡ್ಕೊತೀರಿ ಮಾಡ್ಕೊಳ್ಳಿ.
ಲಕ್ಷ್ಮಣ್ ಸರ್, ಈಗ ನಿಮ್ಮದೇ ಪಕ್ಷದಲ್ಲಿ ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ನಾನ್ ಸಿ ಎಂ ನಾನ್ ಸಿ ಎಂ ಅನ್ನೋ ಥರದ್ದು ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಇದು ಒಳ್ಳೆ ಬೆಳ
ಈಗ ಕ್ಲಾ ಎಲ್ಲ ಕ್ಲಾರಿಫಿಕೇಷನ್ನು ಸುಮಾರು ಸರಿ ಕೊಟ್ಟಾಗಿದೆಯಲ್ಲ ಸರ್. ಯಾರು ನಾನು ಸಿ ಎಮ್ ನಾನು ಸಿ ಎಮ್ ಅಂತ ಹೇಳಿದ್ದಾರೆ ಸರ್?
ಸರ್, ದೇಶಪಾಂಡೆ ಅವರು ಹೇಳಿದಾರಲ್ಲ ಸರ್,
ಯಾರು ಹೇಳಿಲ್ವಲ್ಲ ಸರ್. ದೇಶಪಾಂಡೆ ಅವ್ರಿಗೆ ನಿಮ್ಮಂಥವ್ರು ಪ್ರಶ್ನೆ ಕೇಳಿದಾಗ ನಾನು ಮಂತ್ರಿಯಲ್ಲ ಆಗಿದ್ದೀನಿ, ನಾನು ಅರ್ಹನಿದ್ದೇನೆ ಅಂತ ಹೇಳಿದ್ದಾರೆ ಅಷ್ಟೇ. ಅದಾದಮೇಲೆ ತಿರ್ಗಿ ನನಗೆ ಕ್ಲಾರಿಫಿಕೇಷನ್ ಕೊಟ್ಟವರಲ್ಲ, ಸ್ವಾಮಿ ನಮಗೆ ಬಿಟ್ಬಿಡಿ ನಮ್ಮನ್ನು ಸಾಕು, ನಾನು ಯಾವ ಸಿ ಎಮ್ ಆಕಾಂಕ್ಷಿನೂ ಅಲ್ಲ, ಐದು ವರ್ಷನೇ ಸಿ ಎಂ ಸಿದ್ದರಾಮಯ್ಯನವರೇ ಇರ್ತಾರೆ ಅಂತ. ನಾನು ಒಂದು ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ಹೇಳ್ತಾ ಇದ್ದೀನಿ ಮಾತಮ್ಮ ಮುಂದೆ, ನೂರಕ್ಕೂ ನೂರಷ್ಟು entire Congress party is standing behind Mister Siddaramaiah. We will not let Mister Siddaramaiah down at all at any point of time.
ಎಂಥದ್ದೇ ಸಂದರ್ಭ ಎದುರಾದ್ರೂ Siddaramaiah
At any point of time B J ಪಿಯವರು ಜೆ ಡಿ ಎಸ್ನವರು ಬಟ್ಟೆ ಬಿಚ್ಚಾಕೊಂಡು ಪಲ್ಟಿ ಹೊಡೆದ್ರು ಸಿದ್ದರಾಮಯ್ಯ ಸಾಹೇಬ್ರನ್ನ ಕೆಳಗಡೆ ಇಳಿಸುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ಸಾರ್ ಸರ್ಕಾರನ ಕಿತ್ಕೊಂಡ್ರು, ಫೋರ್ಸ್ಫುಲಿ ಕಿತ್ಕೊಂಡ್ರು ಸಿದ್ದರಾಮಯ್ಯ ಸಾಹೇಬ್ರೇ ಸಿ ಎಂ ಆಗಿ ಕಂಟಿನ್ಯೂ ಆಗ್ತಾರೆ.
ಐದು ವರ್ಷ ಅವರೇ ಇರ್ತಾರೆ ಅಂತ ಹೇಳ್ತಿದ್ರ ಸರ್.
ಐದು ವರ್ಷ ಇರ್ತಾರೆ, ಹತ್ತು ವರ್ಷ ಇರ್ತಾರೆ ಅನ್ನುವಂಥದ್ದಕ್ಕೆ ಮಾನ್ಯ ಡಿ ಕೆ ಶ್ರೀ ಶಿವಕುಮಾರ್ ಸಾಹೇಬರು ಕೆ ಪಿ ಸಿ ಸಿ ಅಧ್ಯಕ್ಷರೇ ಕ್ಲಾರಿಫೈ ಮಾಡಿದಾರಲ್ಲ. ಮತ್ತೆ ನಾನೊಂದ್ಸರಿ ಹೇಳೋದೇನಲ್ಲಿ, ಸಿದ್ದರಾಮಯ್ಯ ವಿಚಾರ ಸಾಹೇಬ್ರ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಎರಡು ಬಾರಿ ಕ್ಲಾರಿಫಿಕೇಶನ್ ಕೊಟ್ಟವ್ರೆ ಅಲ್ವಾ ರಮೇಶ್ ಬಾಬು ಅವರೇ? ಮತ್ತೆ ಯಾಕೆ ಅದನ್ನು ಪದೇ ಪದೇ ಅದನ್ನೇ ಹೇಳುವಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ. ಭಾಳ ಸ್ಪಷ್ಟವಾಗಿದೆ, ಕಾಂಗ್ರೆಸ್ ಪಕ್ಷ ಯಾವ ಕಾರಣಕ್ಕೂ right from top to bottom every worker stands behind Mister Siddaramaiah, come what may. ಯಾವ ಹಂತಕ್ಕೆ ಹೋದ್ರು ಬಿ ಜೆ ಪಿಯವರು ಜೆ ಡಿ ಎಸ್ ತೊಗೊಂಡು ಹೋದ್ರು ಅದನ್ನ ಫೇಸ್ ಮಾಡುವಂಥ ಕೆಲಸವನ್ನು ನೂರಕ್ಕೂ ನೂರಷ್ಟು ಮಾಡ್ತೀವಿ. ಸಿದ್ದರಾಮಯ್ಯ ಅಂತ ವ್ಯಕ್ತಿನ ಬಿಟ್ಕೊಡೋದು ಉಂಟಾ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ? ಎಲ್ಲಾದರೂ ಮಾಡ್ತೀವ? ಯಾವ ಕಾರಣಕ್ಕೂ ಮಾಡಲ್ಲ.
Okay, thank you sir.
Thank you.
Thank you.
Thank you.